ರೇನು.
ಭಾರತದ ಬೆನ್ನೆಲುಬು ಈ ರೈತ. ಏನು ಹೇಳಬೇಕು ಅನ್ನೋದು ತೋಚ್ತಾ ಇಲ್ಲ ನನಗೆ ಇವತ್ತು. ರೈತನ ಗೆಳೆಯ ಮಗನಾಗಿ ಸುಮಾರು 20 ವರ್ಷಗಳ ಆಚೆಗೆ ಜೀವನವನ್ನು ಸವಿಸಿ ರೈತನ ಬಾಳಿನಲ್ಲಿ ಬಂದವನು ಈ ಎತ್ತು. ಜೀವನ ಜೊತೆಗೆ ಜೊತೆಗಾರನಾಗಿ, ಮನೆಯ ಮಗನಾಗಿ ಅಷ್ಟು ಪ್ರೀತಿಯಿಂದ ಸಾಕಿ ಸಲಹಿದಂಥ ಎತ್ತು ಇವತ್ತು ಇಹಲೋಕ ತ್ಯಜಿಸಿದೆ. ಅದರ ಸಂಭ್ರಮ ಅನ್ಬೇಕು ಅಥವಾ ಶೋಕ ಅನ್ಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ಪ್ರಥಮ ಬಾರಿ ನನ್ನ ಚಾನಲ್ನಲ್ಲಿ ಇವತ್ತು ಇಂಥ ವಿಡಿಯೋ, ಕರುಣಾಜನಕ ಕತೆ, ರೈತನ ಜೀವನಾಡಿಯಾದಂಥ ಎತ್ತನ್ನು ರೋಚಕ ಕಥೆಯನ್ನು ಇವತ್ತು ನಿಮಗೆಲ್ಲ ತೆಗೆದುಕೊಂಡು ಬಂದಿದ್ದೀನಿ. ಮಾರಿದಂಥ ಎತ್ತನ್ನು ಮತ್ತೆ ಮರಳಿ ಪಡೆಯುವಂಥ ವಾಗ್ದಾನ ಮೂಲಕ ಕಟುಕರ ಮನೆಗೆ ಹೋಗದೆ ಮತ್ತೆ ಮರಳಿ ತನ್ನ ಸ್ಥಾನಕ್ಕೆ ಬಂದು ಜೀವ ಅರ್ಪಣೆ ಮಾಡಿದಂಥದ್ದು ರೈತನ ಮನೆಯಲ್ಲಿ ಮರಣ ಹೊಂದಿದಂಥ ಎತ್ತಿನ ರೋಚಕ ಕಥೆಯನ್ನು ನಿಮಗೆ ತೆಗೆದುಕೊಂಡು ಬಂದಿದ್ದೀನಿ. ಪ್ರಗತಿಪರ ರೈತ, ಸಾವಿರಾರು ಜನರ ಪ್ರೀತಿ ಗಳಿಸಿದಂಥ ಕುಮಾರೇಶ್ ಬಾಡ್ಗಿ ಕುಟುಂಬ ಅಂದರೆ ಇವತ್ತು ಗ್ರಾಮದಲ್ಲಿ ಅಚ್ಚುಮೆಚ್ಚು. ಬಡತನದಿಂದ ಮೇಲೆ ಬಂದಂಥ ಕುಮಾರೇಶ್ ಬಾಡ್ಗಿ ಕುಟುಂಬ ಇವತ್ತು ದೊಡ್ಡ ಪ್ರಗತಿಪರ ರೈತನಾಗಿ ಎಲ್ಲರಿಗೂ ಮಾದರಿಯಾಗಿದ್ದಾನೆ. ಅದರ ಕತೆ ಇವತ್ತು ನಿಮಗೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂದ್ರೆ, ರೈತನಿಗೆ ಭಾರತದ ಬೆನ್ನೆಲುಬು ರೈತ ಅಂತೇಳಿ ಕರೀತಾರ. ಆದ್ರೆ ರೈತನಿಗೆ ಆಸರೆ ಆಗಿದ್ದು ಅಂದ್ರೆ ಮನೆ ಮಗನ ತರ ಸಾಕಿದಂತ ಇವತ್ತು ಎತ್ತು ಹಸುನಿಗಿದೆ. ಅದನ್ನ ನಾವು ವಿಡಿಯೋ ಮಾಡಬಾರ್ದು, ಆದ್ರೂ ಕೂಡ ಏನಾಗತ್ತೆ, ಒಂದು ಮಗುವಿನ ತರ ಸಾಕಿದಂತ ಒಂದು ರೋಚಕ ಕಥೆಯನ್ನ ನಿಮ್ಗೆ ಇವತ್ತು ತಗೊಂಡ್ ಬಂದಿದ್ದೀವಿ. ಯಾಕಂದ್ರೆ ಕುಟುಂಬದ ಒಂದು ಸದಸ್ಯರ ಬಹಳ ವರ್ಷ, ಒಂದ್ ವರ್ಷ ಆಗಿತ್ತಂದ್ರೆ ಏನಾರ ಆಗ್ಬೋದು, ಆದ್ರೆ ಬಹಳ ವರ್ಷದಿಂದ ಮನೆಗೆ ಜೀವನವನ್ನು ಕೊಟ್ಟಂತದ್ದು, ಯಶಸ್ವಿ ಆದಂತ ಕಥೆಯನ್ನ ಇವತ್ತು ನಾವು ಹೇಳಕ್ ಹೊಂಟಿದ್ದೀವಿ. ಆ ಎತ್ತು ಸಾಕಿದಂತ ರೈತರನ್ನ ಇವತ್ತು ಮಾತಾಡ್ಸ್ತಾ ಇದ್ದೀನಿ. ಅದರ ಕತೆ ಏನು, ಯಾಕೆ ಹಸುನಿಗಿತ್ತು ಅನ್ನೋದು ನಿಮಗೆ ಹೇಳ್ತಾ ಇದ್ದೀನಿ. ಸರ್ ನಮಸ್ಕಾರ. ನೀವು ಎತ್ತ ಯಾವಾಗ ತಗೊಂಡ್ ಬಂದ್ರಿ ಇದನ್ನ, ಏನು?
6ರಾಗ ರೀ.
ಹಾ ಹಾ.
ನಾ ತೊಗೊಂಡದ್ದು 2008.
ಅಂದ್ರೆ 2008ರಾಗ ನೀವು ಯಾರಿಂದ ತಗೊಂಡಿದ್ರಿ ಇದು?
ಇದು ಐಗಿಳಿ ಜಾತ್ರೆ, ಗುಡ್ಡದ ಜಾತ್ರೆಯಾಗ ಬಾಡಿಗೆ ಎತ್ತ ಐಗಿಳಿ ಗುಡ್ಡದ ಜಾತ್ರೆಯಾಗ ನಾ ತೊಗೊಂಡಿದ್ದು.
ಹಾ ಹಾ.
ಇದು ನಮ್ಮ ತಳದ, ನಾವು ಬಾಡಿಗೆ ಅವರು, ನಮ್ಮ ತಳದ ಎತ್ತಿದು.
ಹಾ, ತಳದ ಎತ್ತ ತಿಳಿತು.
ಹಿಂಗಾಗಿ ತೊಗೊಂಡು ಬಂದು ನಾ ಮುಂದೆ 2008ರಿಂದ 2016ಕ್ಕೆ ಎತ್ತ ಕೊಟ್ಟಿದ್ದೀನಿ ರೀ ಇದನ್ನು.
ಇದನ್ನ ಸಾಕೋತ್ ಬಂದ್ರಿ. ಯಾಕೆ ಕೊಟ್ರಿ ಅಂದ್ರೆ?
ಇಲ್ಲ, ಇದ್ರ ಜೋಡಿದೊಂದು ಕಾಲು ಮುರಿದು ತೀರ್ಕೊಂಡು, ಕಾಲು ಮುರಿದು ಅದು ತೀರ್ಕೊಳ್ಳೋಣ ಇದನ್ನು ಕೊಟ್ಟೀನಿ.
ಆಮೇಲೆ ಏನ್ ಮಾಡಿದ್ರಿ ಮತ್ತೆ ಅದನ್ನ?
2016ರಾಗ ಕೊಟ್ರಿ. ಮುಂದೆ 2023ಕ್ಕೆ ಎತ್ತ ವಾಪಸ್ ತನ್ನಿ ರೀ ನಾ ಇದನ್ನು.
ಅಂದ್ರೆ ನೀವು ಮಾರಿದ್ರಿ ಮತ್ತೊಮ್ಮೆ?
ಮಾರಿದ್ದೀನಿ ರೀ.
ಹಾ ಹಾ
ಆದ್ರೆ ಮಾರಾಗನು ನಾ ಹೇಳೇ ಕೊಟ್ಟೀನಿ.
ಹಾ ಹಾ
ಮುಂದೆ ಇದಕ್ಕೆ ಇದು ಪೂರ ನೆಲಕ್ಕೆ ಬಿದ್ರೂ ಒಯ್ತನಂತ ನಾ ಹೇಳಿ ಕೊಟ್ಟೀನಿ ಅವಾಗ ಕೊಡಾಗ.
ಹಾ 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 ಹಾ
ಆದ್ರೆ ಅವನು ತನ್ನ ಮಾತಿನಂತೆ ಪಾಲಿಸಿ ವಾಪಸ್ ಕೊಟ್ಟ.
ಹಾ ಹಾ
ತಂದು 2023ರಾಗ ತೊಗೊಂಬಂದು ನಾನು ತೊಗೊಂಡು ಬಂದು ಇವತ್ತು ನಿಧನನಾತು.
ಹಾ ಹಾ ಹಾ.
ಅದಕ್ಕಾಗಿ
ಅಂದ್ರೆ ಮತ್ತೆ ನೀವು ಎಷ್ಟು ರೊಕ್ಕ ಕೊಟ್ಟು ತಗೊಂಡ್ರಿ ಇದು?
ನಾನು ವಾಪಸ್ 20,000 ಕೊಡ್ತೇನೆ, 46,000ಕ್ಕೆ ನಾನು ಕೊಟ್ಟೀನಿ.
ಹಾ ಹಾ. ಅಂದ್ರೆ ಏನೋ ಯಾವತ್ತು ನಿಮ್ಮ ಮನ್ಯಾಗ ದುಡ್ದೈತೆ?
ನಾ ಯಾವತ್ತೂ ಇದು ಬಂದ ಬಳಿಕ ನಮ್ಮ ಮನೆತನಕ್ಕಾಗಲಿ ನಮ್ಮ ಫ್ಯಾಮ್ಲಿಗಾಗಲಿ ಏನೂ ಕಮ್ಮಿ ಇಟ್ಟಿದ್ದಿಲ್ಲ.
ಹಾ ಹಾ.
ಅದಕ್ಕಾಗಿ ಅದನ್ನು ವಾಪಸ್ ತಂದು ನಾ ಮನೆಗೇನ ಮನೆ ಮಾಡ್ಬೇಕನ್ನೋ ಆಸೆ ನಂದು.
ಅಂದ್ರೆ ಹುಡುಗರಿಗೆ ಅದು ಏನು ಹತ್ರ ಇದು ಮಾಡ್ತಾರೆ?
ಏನು ಎಂದೂ ಯಾರಿಗೇನು ತ್ರಾಸದು ಏನೂ ಮಾಡಿಲ್ಲ.
ಹಾ ಹಾ ಹಾ. ಯಾರಿಗೆ ಆಯ್ದು ಆಗಲಿ ಮಾಡೋದಾಗಲಿ.
ಎಂದು ಎಂದು ಇವತ್ತು ನಾವು ದೇವ್ರ ಹತ್ರನ ಪ್ರೀತಿಸಿದ್ವಿ ಎಲ್ಲ.
ಅಂದ್ರೆ ಮನೆಯ ಒಬ್ಬರು ಕಳ್ಕೊಂಡಿವಿ ಅನ್ನೋದು ಇದು ಆಗಿ ನೀವು ಇವತ್ತು Nidoni ಗ್ರಾಮದ ಕುಮಾರೇಶ್ ಬಾಡಿಗೆಯವರು ಅಂದ್ರ ಪ್ರಗತಿಪರ ರೈತರು.
ಹಾಂ, ಅಟ್ಟ.
ಯಾಕಂದ್ರ ನಾವು ಅವ್ರದ್ದು ಹೊಲ ಎರಡೂ ಹತ್ತಿರ. ಅವತ್ತು ಇಷ್ಟು ಕಷ್ಟಪಟ್ಟು ದುಡಿದು ಆ ಎತ್ತುಗಳ ಮ್ಯಾಗೆ ಇಷ್ಟೆಲ್ಲ ನೂರಾರು ಎಕರೆ ಜಮೀನು, ದ್ರಾಕ್ಷಿ ತೋಟಗಳನ್ನ, ನಿಟ್ಟಿಂಗ್ ಮಷಿನ್ಗಳ ಮಾಡೋದು ಸಾಮಾನ್ಯ ವಿಷಯ ಅಲ್ಲ. ಒಬ್ಬ ರೈತ ದುಡಿಬೇಕಾದ್ರೆ ಭೂಮಿ ಮೇಲೆ ಪ್ರೀತಿ ಇರಬೇಕು, ಎತ್ತುಗಳ ಮೇಲೆ ಪ್ರೀತಿ ಇರಬೇಕು. ಹಂಗೆ ಇಡೀ ಅದನ್ನ ಎತ್ತುಗಳ ಮೇಲೆ ಪ್ರೀತಿ ಇದ್ದಾಗ ದುಡಿದ್ರು ಅವರು. ದುಡಿದಾಗ ಮಾತ್ರ ಕಷ್ಟದಿಂದ ಇಷ್ಟು ಮೇಲ್ ಬರ್ಲಿಕ್ಕೆ ಕಾಣುತ್ತೆ. ಇವತ್ತು ಬಾಡಿಗೆ ಕುಮಾರೇಶ್ವರ ಅಂದ್ರ ಅವರು ನೋಡಿದ್ರೇನೆ ಗೊತ್ತಾಗತ್ತೆ. ಎಲ್ಲ ಫರ್ಟಿಲೈಸರ್ ಔಷಧ ಅಂಗಡಿಗಳು ಕೂಡ ಹೊಂದಿದ್ದಾರೆ, ಪ್ರಗತಿಯನ್ನು ಸಾಧಿಸಿದ್ದಾರೆ. ಆ ಎತ್ತುಗಳಿಂದ ಆಗಿದೆ ಅಂತೇಳಿ ಅವರು ಹೇಳ್ತಾರೆ.
ಸರ್ ನಮಸ್ಕಾರ ನಮ್ಗೆ.
ನಮಸ್ಕಾರ.
ಸರ್, ಇದು ಎತ್ತಿನ ಬಗ್ಗೆ ಸ್ವಲ್ಪ ಹೇಳ್ರಿ ನಮ್ಗೆ.
ಒಂದು 2000 ನಮ್ಮ ಮನೆಯೊಳಗೆ ಒಂದು ಎತ್ತ, ನಮ್ಮ ಆಕಳದ ಒಂದು ಹೋರಿ ಇತ್ತು ರೀ, ಅದು ಕಾಗಿ ಸುಳಿ ಅಂತ ಹೇಳಿ ನಾನು ಕೆಟ್ಟ ಹತ್ತಿದ್ರು.
ಹಾಂ ಹಾಂ
ಆದ್ರೂ ಅದನ್ನು ಒಬ್ರು ಹಿರಿಯರು ಹೇಳಾನ ನಾ ಇಟ್ಕೊಂಡೀನಿ ರೀ. ಅದನ್ನು ಇಟ್ಕೊಂಡ ಮ್ಯಾಗ ಅದರಿಂದ ನಾವು 1 ಎಕರೆ ದ್ರಾಕ್ಷಿ ಇದ್ದವ್ರು ಇವತ್ತು 45 ಎಕರೆ ದ್ರಾಕ್ಷಿ ಬೆಳಿಲಾಕ ಅದ ಒಂದು ನಮ್ಗೆ ಕಾರಣೀಭೂತ ಅಂತೇಳಿ ನಾವು ನಂಬಿದೆವು.
ಹಾಂ ಮಾಡಿ ಕಾರಣ
ಅದರಿಂದ ಅದ್ರ ಜೋಡ್ ಒಂದು ಅಂತ ಹೇಳಿ ಇದನ್ನು ಜೋಡಿಸ್ಲಾಕ ಇದನ್ನು 2006ರಾಗ ತಂದಿದ್ದೆವು.
ಜೋಡಿಸಿದ್ರಿ. ಹಾಂ ಹಾಂ
2006ರಾಗ ಇದಕ್ಕೆ 12,000 ರೂಪಾಯಿ ನಾವು ಅಳಿಗಿಳಿ ಗುಡ್ದಾಗ ಜಾತ್ರೆ ಒಳಗೆ 2000 12,000 ರೂಪಾಯಿ ಕೊಟ್ಟು ತಂದಿದ್ದೆವು.
ಹಾಂ ಜಾತ್ರೆ ಒಳಗೆ, ಅಪ್ಪಯ್ಯ ಸ್ವಾಮಿ ಜಾತ್ರೆ ಒಳಗೆ. ಹಾಂ ಹಾಂ
ಮುಂದೆ ನಮಗೆ ದ್ರಾಕ್ಷಿ ಭಾಳ ಆದ್ಮ್ಯಾಗ ರೀ ನಾವು ಎತ್ಗಳು ಟ್ಯಾಕ್ಟ್ರುಗಳು ಮಾಡ್ಲಾಕತ್ತೀವಿ.
ಹಾಂ ಎತ್ತುಗಳು, ಹಾಂ ಗಾಡಿ ಆಕಳುಗಳು ಎಲ್ಲ ಮಾಡಿದ್ರಿ.
ಎತ್ಗಳ ಮ್ಯಾಗಿನ ಆಸೆ ಕಡಿಮೆ ಆಯ್ತು. ಆಯ್ತ ಆಕಳುಗಳಿದ್ವು. ಆಯ್ತ ನಾವು ಇದ್ರ ದುಡಿಸ್ಲಿಲ್ಲ ಭಾಳ.
ಹಾಂ ಹಾಂ
ಮನ್ಯಾಗ ಒಟ್ಟು ನಮಗೆ ಇರಲಿ ಅಂತೇಳಿ ಒಂದು 7-8 ವರ್ಷ ಇಟ್ಟಿವು. ಮುಂದೆ ಇದಕ್ಕೆ ಒಂದು ಸ್ವಲ್ಪ ಕಣ್ಣಿಗೆ ಕ್ಯಾನ್ಸರ್ ಅಂತ ಬಂತು ಡಾಕ್ಟ್ರ್ ಹೇಳಿದರು.
ಹಾಂ ಹಾಂ
ಇದಾದ್ಮ್ಯಾಗ ನಾವು ಏನು ಮಾಡಿದ್ವಿ, ಎರಡೂ ಎತ್ತ ಜಾಕಿ ಮಾಡೋದು ಆಗೋದಿಲ್ಲ ಅಂತ ನಮ್ಮದು ಕಾಯಿ ಸುಳಿ ಒಂದು ನಾವು ಮನೆಗೆ ಹುಟ್ಟಿದ್ದು ಒಂದು ಇಟ್ಕೊಂಡಿವು.
ಇಟ್ಕೊಂಡು. ಹಾಂ
ಇದನ್ನು ಮುಂದೆ ಕೊಟ್ಟಿವ್ರಿ ಇಲ್ಲಿ ನಮ್ಮ ನೆರೆಹಳ್ಳಿ ಅರ್ಜುನ್ಗಿಗೆ.
ಹಾಂ ಹಾಂ
ಕೊಟ್ಟ ಮ್ಯಾಗ ರೀ ಏನಾರ ಇದು ಏನಾಯ್ತಂದ್ರೆ ನಮ್ಮ ಎತ್ತ 2018ರಾಗ ತೀರ್ಕೋತ್ರಿ.
ಹಾಂ ಹಾಂ ಅದ ಅಂದ್ರೆ ಮನಿ ಎತ್ತ.
ಮನಿ ಎತ್ತ ಕಾಯಿ ಸುಳಿ ಮನಿ ಎತ್ತನ ತೀರ್ಕೋತು.
ಹಾಂ ಹಾಂ
ತೀರ್ಕೊಳ್ಳೋಣ ನಮ್ಗೇನು ಅನಿಸ್ತು, ಎರಡೂ ಮನೆಗೆ ಮಣ್ಣು ಕೊಡ್ಬೇಕಂತ ಮೊದಲು ವಿಚಾರ ಮಾಡಿದವ್ರು ನಾವು.
ಹಾಂ ಹಾಂ
ಹಂಗಾಗಿ ಇದನ್ನು ನಾವು 2006ರಾಗ ಹಿಡ್ಕೊಂಡು ಅಲ್ಲೇ ಇತ್ತು, ನಮಗೆ ಗೊತ್ತಿದ್ದಿದ್ದೇ ಇತ್ತು.
ಮತ್ತೆ ಹುಡುಕ್ಯಾಡಕ್ ಹೋದ್ರಿ. ಹಾಂ
ಅವ್ರಿಗೆ ನಾವು ದಿನ ಭೇಟಿ ಆದಾಗ ಹೇಳ್ತಿದ್ದೆವು, ನೀವು ಕುಡಾಗ ನಮಗೆ ಎತ್ತ ಕೊಡ್ಬೇಕಂತೇಳಿ, ಅದು ಏನಾರ ಇರೋಲಾಕ.
ಹಾಂ ಹಾಂ ಹೌದು.
ನಾವು ಇದನ್ನು ಗದ್ದಾಳ ಜಾತ್ರೆ ಒಳಗೆ 45,000 ರೂಪಾಯಿಗೆ ಮಾರಿದ್ದೆವು.
ಹಾಂ ಹಾಂ ಮಾರಿದ್ವಿ.
12,000 ತಂದು 45ಕ್ಕೆ ಮಾರಿದೆವು. 45ಕ್ಕೆ ಮಾರಿದವರು ನಾವು ಮೊನ್ನೆ ನಮ್ಮ 2022ಕ್ಕೆ ಈ ಎತ್ತ ಕೊಡ್ತಾನಂತ ಮಾಲಕ್ ನಮ್ಗೆ ಹೇಳಿದಾಗ ನಾವು ಇದನ್ನು 20,000 ರೂಪಾಯಿ ಕಟ್ಗರ್ ಬೀಡಿದ್ದಕ್ಕಿಂತನೂ ಅದೇ ರೇಟಿಗೆ ನಾವು ತೊಗೊಂಡು ಬಂದೆವು.
ಹಾಂ ಆದಾಗ ಹಾಂ ಅದಕ್ಕೆ ಹೆಚ್ಚಿಗೆ ಕೊಟ್ಟು ತೊಗೊಂಡು ಬಂದ್ವಿ.
ಒಟ್ಟು ಮನೆಗೆ ಮಣ್ಣು ಮಾಡ್ಬೇಕಂದೆವು. ಈಗ 4 ದಿನ ಆಯಿತು, ಅದು ಆರಾಮ್ ತಪ್ಪಿತ್ತು. ನಮ್ಮ ತಮ್ಮಗಳೆಲ್ಲ ವ್ಯವಸ್ಥೆ ಮಾಡಿದ್ರು.
ಹಾಂ ಮಾಡಿದ್ರು.
ಆಂಬ್ಲಿ ಅದು ನಿನ್ನೆ ಕುಡ್ದಿದ್ದಿಲ್ಲ, ಇವತ್ತು ಕುಡಿತು.
ಹಾಂ ಪ್ರಾಣ ಹೋಯ್ತು.
ಇವತ್ತು ಮಧ್ಯಾಹ್ನ 12 ಗಂಟೆಗೆ ಜೀವ ಬಿಟ್ಟು.
ಓಹೋ,
ಎತ್ತಿನಿಂದ ನಾವು ಇವತ್ತು ಚಲೋ ಆಗೈತೆ ಅಂತ ನಮಗೊಂದು ಅದೊಂದು ಆಸೆ.
ಚಲೋ ಆಗೈತಿ. ಆಯ್ತು. ಹಾಂ ಹಿಂಗಾಗಿ ಅದನ್ನ ಕೊಟ್ಟಿದಂತ ಎತ್ತ ತಂದು ಮತ್ತೆ ಇಲ್ಲಿ ಅದನ್ನ
ಹಾಂ ಹಾಂ ಒಟ್ಟು ನಮಗೆ ಇನ್ನೇನು ನಮ್ಮ ಮನೆತನಕ್ಕೆ ಒಂದು ಸಂತೋಷ ಅಂದ್ರೆ ನಮ್ಮ ಎರಡೂ ಎತ್ತು ನಮ್ಮ ಮನ್ಯಾಗನ ಜೀವ ಬಿಟ್ಟಾವು, ಎರಡು ತೆಗ್ದಾವ ಒಂದ ನಮ್ಮ ಆಸೆ.
ಜೀವ ಬಿಟ್ಟು. ಹಾಂ ಒಳ್ಳೇದಾಗಲ್ರಿ.
ಯಾವತ್ತು ನಮ್ಮ ಜೀವ ಆತ್ಮ ಜೀವಾತ್ಮ ನಮ್ಮ ಜೋಡಿ ಎಲ್ಲ ಐತಿ.
ಅದ ಮನೆ ಮಗನ ಥರ ನೋಡ್ಕೊಂಡು ಎಲ್ಲ ಜಾಯ್ಕ್ ಮಾಡಿದ್ರಿ.
ಹಾಂ ಹಾಂ ಇವತ್ತು ಎಲ್ಲ ಇಟ್ಟು ರೈತರೆಲ್ಲ ಬಂದು ಬಸವಣ್ಣನ ಮ್ಯಾಲ ಭಕ್ತಿ ಇಟ್ಟು ರೈತರು ಬಂದು ಇವತ್ತು ನಮ್ಮ ಎತ್ತಿನ ನಮ್ಮ ಬಸವಣ್ಣನ ಮಣ್ಣಿಗೆ ಇವತ್ತು ಸ್ಪಂದನೆ ಮಾಡಿದ್ದಕ್ಕಾಗಿ ಅವ್ರಿಗೂ ನಮಗೆಲ್ಲರಿಗೂ ಧನ್ಯವಾದ.
ಯಾರ ಎತ್ತ ಭಕ್ತಿ ಐತೆ ಅದನ್ನೆಲ್ಲ ಶೃಂಗಾರ ಮಾಡಿ.
ಕೇವಲ 1 ಎಕರೆಯಿಂದ ಆರಂಭವಾದಂಥ ಇವರ ಕೃಷಿ ಬಡ ರೈತನಾಗಿ ಹಂತ ಹಂತವಾಗಿ ಮೇಲೆ ಬಂದಂಥ ಕುಮಾರೇಶ್ ಬಾಡಗಿ ಕುಟುಂಬ ಇವತ್ತು ಕೂಡು ಕುಟುಂಬ, ದೊಡ್ಡ ಕುಟುಂಬ. ಹೀಗಾಗಿ ಹಲವಾರು ವಾಹನಗಳನ್ನು, ಯಂತ್ರೋಪಕರಣಗಳನ್ನು ಹೊಂದಿದ್ದಾರೆ. ಹಲವಾರು ದ್ರಾಕ್ಷಿ ನಿಟ್ಟಿಂಗ್ ಮಷಿನ್ಗಳನ್ನು ಹೊಂದಿದ್ದಾರೆ. ಫರ್ಟಿಲೈಸರ್ ಅಂಗಡಿಗಳನ್ನು ಇಟ್ಕೊಂಡು ಕೂಡು ಕುಟುಂಬದ ದೊಡ್ಡ ಕುಟುಂಬದಲ್ಲಿ ಇವತ್ತು ತಮಗೆ ಜೀವನವನ್ನು ಕಟ್ಟಿಕೊಟ್ಟಂಥ ಎತ್ತು ಇವತ್ತು ಇಹಲೋಕ ತ್ಯಜಿಸಿದೆ. ಅದರ ಮೇಲಿನ ಪ್ರೀತಿ, ಅದರ ಮೇಲಿನ ವಿಶ್ವಾಸ, ಮನೆಯ ಮಗನಂತೆ ಇದ್ದಂಥ ಎತ್ತು ಇವತ್ತು ಮನೆ ಬಿಟ್ಟು ಹೊರಡ್ತಾ ಇದೆ. ಹೀಗಾಗಿ ಇಂಥ ವಿಡಿಯೋ ವಿರಳವಾಗಿ ನಮಗೆ ಸಿಗತ್ತೆ. ಯಾರೆಲ್ಲ ಎತ್ತುಗಳ ಮೇಲೆ, ಹಸುವಿನ ಮೇಲೆ ಪ್ರೀತಿ ಇರುತ್ತೆ ಅಂಥ ರೈತ ಕುಟುಂಬ ಇವತ್ತು ಅದನ್ನು ಪ್ರೀತಿಯಿಂದ ಜೋಪಾನ ಮಾಡಿ ಮತ್ತೆ ಅದನ್ನು ಮಾರಿದರೂ ಕೂಡ ಮತ್ತೆ ಅದನ್ನು ಮರಳಿ ಪಡೆದು ಮತ್ತೆ ಅದನ್ನು ಸಾಕಿದಂಥವರು ಹೀಗಾಗಿ ಮಾದರಿ ಆಗ್ತಾರೆ. ಎಷ್ಟೋ ಜನ ಕಟುಕರಿಗೆ ಕೊಡುವಂಥ ಎತ್ತುಗಳನ್ನು, ಆಕಳುಗಳನ್ನು ಎಷ್ಟೋ ಯಂತ್ರೋಪಕರಣಗಳು ಬಂದರೂ ಕೂಡ ಆ ಎತ್ತಿನ ಮೇಲಿನ ಪ್ರೀತಿಗಾಗಿ ಜೀವನವನ್ನು ಯಶಸ್ವಿ ಮಟ್ಟಕ್ಕೆ ಹೋದಂಥ ಈ ಎರಡು ಎತ್ತುಗಳ ಮೂಲಕ ಅವರ ಜೀವನವನ್ನೇ ಕಟ್ಟಿಕೊಟ್ಟಂಥದ್ದು. ಅದರ ಅಂತಿಮ ಯಾತ್ರೆ, ಅದರ ವಿಧಿವಿಧಾನ ನಿಮಗೆಲ್ಲ ತೋರಿಸಲಿಕ್ಕೆ ನಾನಿವತ್ತು ಬಂದಿದ್ದೀನಿ. ಮನೆ ಮಗ ಒಂದು ವೇಳೆ ಇದು ಆಗ್ಬೋದು, ಆದರೆ ಜೀವನವನ್ನೇ ಕೊಟ್ಟಂಥ 20-25 ವರ್ಷಗಳ ಕಾಲ ನಿರಂತರವಾಗಿ ಎತ್ತುಗಳ ಜೊತೆ ಜೀವನ ಸಾಗಿಸಿದಂಥ ತಂದೆ, ತಾಯಿ, ಮಕ್ಕಳು, ಅಣ್ಣ ತಮ್ಮಿಂದರು ಕೂಡ ಎಲ್ಲ ಅದರ ಸೇವೆ ಮಾಡಿದ್ದಾರೆ. ಹೀಗಾಗಿ ಪ್ರತಿದಿನ ಇದನ್ನು ನೋಡಿಕೊಂಡೇ ಹೋಗ್ತಾಯಿದ್ರು. ಹೀಗಾಗಿ ಒಬ್ಬೊಬ್ಬರು ಅಣ್ಣ ತಮ್ಮಿಂದರು ಒಂದೊಂದು ಕೆಲಸ ಆದರೆ ಎತ್ತುಗಳನ್ನು ನೋಡುವಂಥದ್ದು, ಅವುಗಳನ್ನು ಮಾರಾಟ ಮಾಡಿ ಮತ್ತೆ ಜೀವನ ಸಾಗಿಸುವಂಥದ್ದು ಇವರ ಕಾಯಕ ಆಗಿತ್ತು. ಹೀಗಾಗಿ 1 ಎಕರೆಯಿಂದ 40 ಎಕರೆ ದ್ರಾಕ್ಷಿ ಅದನ್ನು ನಿರ್ವಹಣೆ ಮಾಡೋದಂದರೆ ಸಾಮಾನ್ಯ ವಿಷಯ ಅಲ್ಲ. ಬಡತನ ಬೇಗೆಯಲ್ಲಿ ಬೆಂದು ಇವತ್ತು ಅತಿ ಒಂದು ಪ್ರಗತಿಪರ ರೈತರೆನಿಸಿದ್ದಾರೆ. ಈ ವಿಡಿಯೋನ ಯಾವುದೇ ಸ್ಕಿಪ್ ಮಾಡಬೇಡಿ, ಪೂರ್ಣವಾಗಿ ನೋಡಿ. ಎತ್ತಿನ ಮೇಲಿನ ಪ್ರೀತಿ, ಯಾವ ಥರ ಪೂಜೆ ಪುನಸ್ಕಾರ ಮಾಡಿ ಅಂತಿಮ ಸಂಸ್ಕಾರ ಆಗುವವರೆಗೆ ಪೂರ್ಣ ನೋಡಿ. ಎತ್ತುಗಳೆರಡು ಅವನ ಜೋಡಿ ಕೂಡಿ ದುಡಿಯುವ ಗೆಳೆಯರು ಅಂತೇಳಿ ನಮಗೆಲ್ಲ ಪಾಠ ಇತ್ತು ಅವತ್ತು.
ಬೆಳಗ್ಗೆ ಎದ್ದರೆ ಕೂಡ ಎತ್ತುಗಳ ಜೊತೆಯೇ ಇರುವಂಥ ರೈತ. ರಾತ್ರಿ ಮಲಗುವಾಗ ಕೂಡ ಮೇವು ಹಾಕಿ ಮಲಗಿದ್ರೇ ಅವನಿಗೆ ಸುಖವಾದ ನಿದ್ರೆಯನ್ನು ಮಾಡ್ತಾಯಿದ್ದ. ಹೀಗಾಗಿ ಅಂದಿನ ಕಾಲದ ಕೃಷಿಗೂ ಇಂದಿನ ಕಾಲದ ಕೃಷಿಗೂ ಬಹಳ ವಿಭಿನ್ನತೆ ಆದರೂ ಕೂಡ, ಪರಿವರ್ತನೆ ಆದರೂ ಕೂಡ ಎತ್ತುಗಳಿನ ಮೇಲಿನ ಮಮಕಾರ, ಪ್ರೀತಿ, ವಿಶ್ವಾಸ ಕಳೆದುಕೊಂಡಿರಲಿಲ್ಲ. ಇಡೀ ಕುಟುಂಬ ಇವತ್ತು ಕಣ್ಣೀರಿನಲ್ಲಿ ಕೈ ತೊಳಿತಾ ಇದೆ. ಅಗಲಿ ಹೋದಂಥ ಎತ್ತುವ ನೆನಪಿನಲ್ಲಿ ಇವತ್ತು ಕೊರಗ್ತಾ ಇದ್ದಾರೆ. ಅಂತಹ ಒಂದು ವಿಶೇಷ ವಿಡಿಯೋ ನಿಮಗಾಗಿ ಹೊತ್ತು ತಂದೀನಿ. ಮತ್ತು ಯಾಕೆ ಈ ವಿಡಿಯೋ ಮಾಡಬೇಕು ಅಂದರೆ, ರೈತರು ಮತ್ತು ರೈತನ ಮಕ್ಕಳು ಹಸುಗಳನ್ನು ಸಾಕಲಿ, ಎತ್ತುಗಳನ್ನು ಸಾಕಲಿ, ಮತ್ತೆ ಕೃಷಿಗೆ ಬರಲಿ ಅನ್ನುವುದು ನನ್ನ ಉದ್ದೇಶ. ಹಸು, ಎತ್ತುಗಳು, ಆಕಳುಗಳು, ದನಕರುಗಳು ನಮ್ಮ ಜೀವನಾಡಿಯಾಗಿರುತ್ತೆ. ನಾವು ಅವಕ್ಕೆ ಪ್ರೀತಿ ತೋರಿಸಿದಾಗ ನಮಗೆ ಅಷ್ಟೇ ಪ್ರೀತಿಯನ್ನು ಕೊಡುತ್ತವೆ. ಯಾರಿಗೂ ತೊಂದರೆ ಮಾಡದಂಥ ಈ ಎತ್ತುಗಳು ಇವತ್ತು ಅವರ ಮನೆತನಕ್ಕೆ ಜೀವ ಸವಿಸಿ ಜೀವನ ಪೂರ್ತಿ ಉಣ್ಣಲು ಉಡುಗೆ ತೊಡುಗೆ ಕೊಟ್ಟಂಥದ್ದು. ಹೀಗಾಗಿ ಅದರ ಸಂಭ್ರಮನ ಒಂದು ಕಡೆ ಮಾಡಿದರೆ ಶೋಕನೂ ಒಂದು ಕಡೆ ಇದೆ. ಹೀಗಾಗಿ ಬಿಟ್ಟು ಹೋಗುತ್ತದೆ ಅನ್ನುವ ಒಂದು ನೋವು ಈಗ ಇದೆ. ಅದರ ಅಂತಿಮ ಘಟ್ಟದ ಸಂಸ್ಕಾರ ಸಮಾಧಿ ಮಾಡುವಂಥ ಕ್ಷಣಗಣನೆ ಆರಂಭ ಆಗ್ತಾ ಇದೆ. ಉಳಿದ ಸುತ್ತಮುತ್ತದ ರೈತರು, ಎತ್ತುಗಳ ಮೇಲೆ ಪ್ರೀತಿ ಇರುವವರು ಎಲ್ಲ ಜನ ಆ ಸುದ್ದಿ ಕೇಳಿ ತೋಟಕ್ಕೆ ಬರಲು ಆರಂಭಿಸಿದಾಗ ನನಗೆ ಕರೆ ಮಾಡಿ ಹೇಳಿದರು, ಅಣ್ಣ ಈ ಥರ ಹೇಗಿದೆ ಬನ್ನಿ ಅಂತೇಳಿ. ನಾನು ಕೂಡ ಎಲ್ಲ ಕೆಲಸಗಳನ್ನು ಬದಿಗೊತ್ತಿ ಈ ಎತ್ತಿನ ಒಂದು ಸಂಸ್ಕಾರ ಕಾರ್ಯಕ್ರಮ ವಿಧಿ ವಿಧಾನದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ರು. ಏನಪ್ಪ ಇದನ್ನು ಮಾಡಬೇಕಾ ಬಿಡಬೇಕಾ ಏನು ಅನ್ನೋದು ನನಗೆ ತೋಚದಂಥ ಸಮಯದಲ್ಲಿ ಎಲ್ಲ ಸ್ನೇಹಿತರು ಹೇಳಿದರು, ಇಲ್ಲ ಈ ಥರ ಕೃಷಿಯಲ್ಲಿ ಮುಂದೆ ಬಂದಂಥ ಪ್ರಗತಿಪರ ರೈತರ ಬಾಳಿನಲ್ಲಿ ಎತ್ತುಗಳ ಪಾತ್ರವೇನು, ಕೃಷಿಯಿಂದ ಹೇಗೆ ಮುಂದೆ ಬಂದರು, ಯಶಸ್ವಿ ಪ್ರಗತಿಪರ ರೈತರಾದರು ಅನ್ನೋದು ತೋರಿಸ್ಕೊಡ್ಲಿಕ್ಕೆ ಇದೊಂದು ಸಣ್ಣ ಉದಾಹರಣೆ, ಮಾದರಿಯಾಗಲಿ.
ಎಲ್ಲರೂ ಕೃಷಿಯತ್ತ ಬರಲಿ, ಒಂದು ವೇಳೆ ಬರದೇ ಇದ್ದರೂ ಕೂಡ ಕೃಷಿಯನ್ನು ಪ್ರೀತಿಸಲಿ, ರೈತರನ್ನು ಪ್ರೀತಿಸಲಿ, ರೈತರಿಗೆ ಗೌರವ ಆಧಾರ ಸಿಗಲಿ ಅನ್ನುವ ಒಂದು ಸಣ್ಣ ಉದ್ದೇಶದಿಂದ ಎತ್ತುಗಳನ್ನು ದಯವಿಟ್ಟು ಮಾರಬೇಡಿ. ನಿಮ್ಮ ಇಡೀ ಜೀವನವನ್ನೇ ಕೊಟ್ಟಂಥ ಎತ್ತಿನ ಕೊನೆಯ ಹಂತದವರಿಗೆ ಸಾಕಿ ಸಲುವಿ ನಿಮ್ಮ ತೋಟದಲ್ಲಿ ಅದರ ಅಂತಿಮ ಕ್ಷಣವನ್ನು ಮಾಡಿ ಅಂತ ಹೇಳಲಿಕ್ಕೆ ಬಂದಿದ್ದೀನಿ. ಕೊನೆ ಕ್ಷಣದಲ್ಲಿ ಯಾರಿಗಾದರೂ ಕೊಟ್ಟು 4 ರೂಪಾಯಿಗಾಗಿ ಆಸೆ ಪಡಬೇಡಿ. ಲಕ್ಷಾಂತರ ದುಡಿಮೆ ಮಾಡಿ ಹಗಲಿರುಳು ಜೀವನ ಸವಿಸಿ ಕೊಟ್ಟಂಥದಕ್ಕೆ ಕೊನೆ ಕ್ಷಣದಲ್ಲಿ ಸಿಗುವ ಒಂದು 4 ಕಾಸಿಗೆ ಮಾರಬೇಡಿ. ಹಣದ ಆಸೆಗೆ ಬಲಿಯಾಗಬೇಡಿ. ಜೀವನವಿಡೀ ಕೊಟ್ಟಂಥ ಎತ್ತು ಲಕ್ಷಾಂತರ ರೂಪಾಯಿ ನಿಮಗೆ ಎಲ್ಲ ಉಳಿತಾಯ ಮಾಡಿ ಕೊಟ್ಟು ಹೋದಂಥ ಹಸು, ಎತ್ತು, ದನಗಳನ್ನು ಕಟುಕರಿಗೆ ಕೊಡಬೇಡಿ. ಮಾದರಿಯಾಗುವಲ್ಲಿ ಅನ್ನುವ ಒಂದು ಸಣ್ಣ ಸಂದೇಶ. 2006ರಲ್ಲಿ ಆರಂಭವಾದಂಥ ಇವರ ಒಂದು ಎತ್ತುಗಳ, ಅದಕ್ಕಿಂತ ಮುಂಚೆ ಕೂಡ ಇವರ ಹಿರಿಯರು, ಮನೆತನದವರು ಎತ್ತುಗಳ ಮೇಲೆ ಬಹಳ ಪ್ರೀತಿ. ಹೀಗಾಗಿ ಅಲ್ಲಿಂದ ಪ್ರಾರಂಭವಾದಂಥ ಇವರು ಎತ್ತಿನ ಒಡನಾಟ, ಅದರ ಜೊತೆ ಇಲ್ಲದ ಮನೆ ಎತ್ತು ತೀರಿಕೊಂಡಾಗ ಅದರ ಜೊತೆ ಇದನ್ನು ಕೂಡಿಸಿದವರು. ಹೀಗಾಗಿ ಮಾರಾಟ ಮಾಡಿದರೂ ಕೂಡ ನನಗೆ ಕೊನೆ ಕ್ಷಣದಲ್ಲಿ ಕೊಡಬೇಕನ್ನೋ ಒಂದು ಮಾತಿನ ಪ್ರಕಾರ, ವಾಗ್ದಾನ ಪ್ರಕಾರ ಮತ್ತೆ ಮರಳಿ ತಂದು ಅದನ್ನು ಸಂಸ್ಕಾರ ಮಾಡ್ತಾ ಇದ್ದಾರೆ ಅನ್ನೋದು ದೊಡ್ಡ ವಿಷಯ. ಹೀಗಾಗಿ ಎಲ್ಲೋ ಹೋಗಿದೆ, 4 ದುಡ್ಡು ಬಂದಿದೆ, ಮಾರಿಬಿಟ್ಟಿದ್ದೀವಿ, ಕೈ ತೊಳ್ಕುವಂಥ ಈ ಸಂದರ್ಭದಲ್ಲಿ ಮತ್ತೆ ಅದನ್ನು ತಂದು ಅದನ್ನು ಜೋಪಾನ ಮಾಡಿ ಮೇವು ಹಾಕಿ ಸಾಕಿ ಸಲುವಿ ಕೊನೆ ಕ್ಷಣದವರೆಗೆ ಮಗನಂತೆ ಪ್ರೀತಿ ಕೊಟ್ಟು ಅದನ್ನು ಕೊನೆ ಕ್ಷಣದ ಅಂತಿಮ ಘಟ್ಟವನ್ನು ಮಾಡ್ತಾ ಇದ್ದಾರೆ. ಹೇಗೆ ಈ ಮನುಷ್ಯನಿಗೆ ಮಾಡ್ತಾರೆ, ಹಾಗೆ ಮನೆಯ ಮಗನಂತೆ ಶವ ಸಂಸ್ಕಾರ ಹೇಗೆ ಮಾಡ್ತಾರೆ, ಅದೇ ವಿಧಿವತ್ತವಾಗಿ ಎಲ್ಲವನ್ನ ಅರ್ಚಕರಿಂದ, ಊರಿನ ಪೂಜಾರಿಗಳಿಂದ ಮಂತ್ರಘೋಷದೊಂದಿಗೆ ಪುಷ್ಪವೃಷ್ಟಿ ಮಾಡುವ ಮುಖಾಂತರ ಅದನ್ನು ಸಂಸ್ಕಾರ ಮಾಡಿದ್ದಾರೆ. ಈಗಾಗಲೇ ಒಂದು ಮನೆ ಎತ್ತು ಮಾಡಿದಂಥ ಸ್ಥಳದಲ್ಲೇ ಮತ್ತೆ ಅದನ್ನು ಕೊನೆಯ ಅಂತಿಮ ಸಮಾಧಿಯನ್ನು ಮಾಡುವಂಥ ಕ್ಷಣಗಣನೆ ಆರಂಭವಾಗಿದೆ.
ಎತ್ತಿನ ವೈಶಿಷ್ಟ್ಯ ಏನಂದರೆ, ಒಂದು ಸಲ ಅದು ಹೆಜ್ಜೆ ಮುಂದಿಟ್ಟರೆ ಎಷ್ಟೇ ಭಾರ ಹಾಕಿದರೂ ಹಿಂದೆ ಸರಿಯಲ್ಲ. ಮೊಳಕಾಲು ಊರಿ ಆದರೂ ಕೂಡ ಎತ್ತಿನ ಬಂಡಿಗಳನ್ನು ಎಳೆಯುವಂಥ ಆ ಶಕ್ತಿ ಕೊಟ್ಟಿದ್ದು ಆ ಭಗವಂತ. ರೈತನಿಗಾಗಿ ಹಗಲಿರುಳು ಭಾರ ಎತ್ತಿ ನೊಗ ಕೊಟ್ಟು ಪ್ರತಿ ವರ್ಷ ಉಳುಮೆ ಮಾಡಿ ಜೀವನ ಕೊಟ್ಟಂಥ ಎತ್ತು ಇವತ್ತು ಕೊನೆಯ ಹಂತದ ಮಂತ್ರಘೋಷ ನಡೀತಾ ಇದೆ.
ಕಡೆಗೆ ಪೂಜಾರಿ ಕೈ ಹಚ್ಚ.
ಕೊನೆ ಕ್ಷಣದ ಅಂತಿಮ ನಮನನ್ನು ಸಲ್ಲಿಸಿ ಅದರ ಒಂದು ಕೊನೆಯ ಅಂತಿಮ ನಮನ ಸಲ್ಲಿಸ್ತಾ ಇದ್ದಾರೆ. ಪುಷ್ಪವೃಷ್ಟಿ ಮಾಡ್ತಾ ಇದ್ದಾರೆ, ಹೂಮಾಲೆ ತೊಡಿಸಿ ಅದನ್ನು ಶೃಂಗಾರ ಮಾಡ್ತಾ ಇದ್ದಾರೆ. ಬನ್ನಿ, ಏನು ಕೊನೆಯ ಮಾತು ಏನಿದೆ ಕೇಳೋಣ.
ನಮ ಪಾರ್ವತಿ ಶಿವ ಹರ ಹರ ಮಹಾದೇವ.
ಮಾತಾಡ್ ಹೇಳ್ರಿ. ಹ್ಞೂ, ಏ ಶಿವ, ಹೇಳ್ರಿ ಹೇಳ್ರಿ ಅಲ್ಲಿಂದ್ರ.
ಒಂದು ವಿಷಯ ಹೇಳೋದೈತಿ ಈಗ.
ಹಾಂ, ಎಲ್ಲ ಗಪ್ ಕುಂಡ್ರತ್ ಹೇಳ್ರಿ, ಗಪ್ ನಿಂದ್ರಿ, ಏ ಗಪ್ ನಿಂದ್ರತ್ ಹೇಳ್ರಿ.
ಹೆಂಗ್ ಹೇಳೋದೈತಿಪ್ಪ ಅಂದ್ರ, ಬಸವೇಶ್ವರ ಇಬ್ಬರು ಪಟ್ಟಿ ಬಸವನ ಗುಡಿ ಕಟ್ಬೇಕಿದೆ. ಬಸವೇಶ್ವರ ಗುಡಿ ಬಸವಣ್ಣ ನಿನಗೆ ಬೆಳ್ಸ್ಯಾನ. ಬಸವೇಶ್ವರ ಗುಡಿ ನಾಲ್ಕು ಕಾಲ ಹಾಕಿ ಬಸವೇಶ್ವರ ಗುಡಿ ಕಟ್ಬೇಕ.
ಮಾರಿದ ಎತ್ತ ಹೊಳ್ಳಿ ತಗೊಂಡ ಮತ್ತೆ ಬಸವಣ್ಣಪ್ಪನ ಮಣ್ಣು ಕೊಡ್ಬೇಕಂತ ಹೇಳಿ ಇಲ್ಲಿ ಹೊಳ್ಳಿ ತಗೊಂಡ್ ಬಂದು ಮತ್ತೆ ಮಣ್ಣು ಅವ್ರ ಅವನ ಸಂರಕ್ಷಣೆ ಮಾಡಿ
ಹಾಂ ಹಾಂ
ಬಸವನ ಗುಡಿ ಕಟ್ಬೇಕ.
ಬಸವಣ್ಣ ಗುಡಿ ಕಟ್ಬೇಕಂತ ಹೇಳಿ ಅವ್ನ ಹಂಬಲದಿಂದ ಬಸವಣ್ಣಪ್ಪನ ಇಟ್ಕೊಂಡಾನ.
ಬಸವ ಜಯಂತಿ ಅನ್ನೋರಿಗೆ ನಾಲ್ಕು ಕಾಲ ಹಾಕಿ
ಹಾಂ
ಇಟ್ಕೊಂಡ ಅವನು ನಿಧಾನ ಹೊಂದಿಂದ ಅವನ ಮಣ್ಣು ಕೊಟ್ಟ ಶಾಂತಗೊಳಿಸ್ಯಾನ ಎಲ್ಲಾರನು
ಅಂಗಡಿ ಕಟ್ಟುದು ಬೇಡ, ಬಸವಣ್ಣ ಕಟ್ಟಿದ ಮೊದಲ.
ಹಾಂ.
ಬಸವಣ್ಣಪ್ಪ.
ನಾಲ್ಕು ಕಾಲ.
ರೇಣು ರ.